Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಳೆ ಬಾಚಣಿಗೆ ಇದೆ ಅಂದರೆ ಅದನ್ನು ಖಂಡಿತ ಬಿಸಾಡಬೇಡಿ. ನೋಡಿ, ಹಳೆ ಬಾಚಣಿಗೆ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಎಷ್ಟೇ ಇಲಿ ಇದ್ರೂ ನೀವು ಅದನ್ನು ಓಡಿಸ್ಬಿಡ್ಬೋದು. ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ನೋಡಿ, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸರ್ಪಲ್ಲಿ ನಾನು ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥ ಟ್ಯಾಬ್ಲೆಟ್ಸ್ನ ತಗೊಂಡಿದ್ದೀನಿ. ಸ್ವಲ್ಪ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ ತಗೊಂಡು ಅದನ್ನು ಚೆನ್ನಾಗಿ ಕುಟ್ಕೊಂಬಿಡಿ, ಅಂದರೆ ಪೌಡರ್ ಮಾಡ್ಕೊಳ್ಳಿ. ನಾವು ಪೌಡರ್ ಮಾಡ್ಕೊಂಡಿರ್ತೀವಲ್ಲ ಈ ಒಂದು ಟ್ಯಾಬ್ಲೆಟ್ನ, ಇದನ್ನು ನೀವೊಂದು ಸರ್ಪಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಬಟ್ಟೆ ಒಗೆಯೋಕ್ಕೆ ಬಳಸ್ತೀರಲ್ಲ, ಆ ಸರ್ಪಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಡಿ. ಇದನ್ನು ಹಾಕಿ ಮಿಕ್ಸ್ ಮಾಡಿ ನೀವೇನಾದರೂ ಬಟ್ಟೆ ಒಗೆಯೋದಕ್ಕೆ ಬಳಸಿದ್ದ ಎಷ್ಟೇ ಗಲೀಜಿರ್ತಕ್ಕಂಥ ಬಟ್ಟೆ ಆಗಿರ್ಬೋದು, ಅದು ತುಂಬಾ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ನೀವು ಈ ರೀತಿ ಮಾಡೋದ್ರಿಂದ. ನೋಡಿ, ಇದನ್ನು ಹಾಕ್ಬಿಟ್ಟು ಇಟ್ಬಿಟ್ರೆ ಸಾಕು. ಮತ್ತು ನೋಡಿ, ನಾನು ನಿಮಗೆ ವೈಟ್ ಬಟ್ಟೆನ ಕ್ಲೀನ್ ಮಾಡೋದು ತೋರಿಸ್ತೀನಿ. ಇದಕ್ಕೆ ಇನ್ನೂ ಸ್ವಲ್ಪ ನಾನು ಟ್ಯಾಬ್ಲೆಟ್ ಪೌಡರ್ನ ಹಾಕ್ಕೊಂಡೆ, ಮತ್ತು ಅದೇ ಸರ್ಫ್ ನಾನು ತೋರಿಸ್ದಲ್ಲ ಅದನ್ನು ಸಹ ಸ್ವಲ್ಪ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ, ಈ ರೀತಿ ವೈಟ್ ಬಟ್ಟೆ ಒಂದು ಬನಿಯನ್ ಇರ್ಬೋದು ಅಥವಾ ಬೇರೆ ಟೀ ಶರ್ಟ್ ಇರ್ಬೋದು, ಏನೇ ಇರ್ಬೋದು, ಅದು ಎಷ್ಟು ಗಲೀಜಿದೆ ಅಂತ ನೀವೇ ನೋಡ್ಬೋದು. ಆ ಗಲೀಜೆಲ್ಲ ಹೊಟ್ಟೋಗ್ಬಿಡುತ್ತೆ ಪೂರ್ತಿ. ವೈಟ್ ಬಟ್ಟೆ ಎಲ್ಲ ಇದರಲ್ಲಿ ನೆನೆಸಿಟ್ಟು ನೀವು ಈ ರೀತಿ ಹೊಲ್ಕೊಬೋದು. ಇಲ್ಲಾಂದರೆ ನೀವು ವಾಷಿಂಗ್ ಮಿಷನ್ಗೆ ಹಾಕುವಾಗ ನೀವು ಯಾವುದೇ ಬಟ್ಟೆ ಹಾಕ್ರಿ, ಅದರಲ್ಲಿ ನೀವು ಈ ಪೌಡರ್ನ ಹಾಕ್ಬಿಟ್ರೆ ಸಾಕು, ತುಂಬಾ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಒಂದು ಚೂರು ನೀವು ಉಜ್ಜಿ ತಿಕ್ಕಿ ಕುತ್ಕೊಂಡು ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ನೋಡಿ, ಕಾಲರ್ ಎಲ್ಲ ನೀವೇ ನೋಡಿದ್ರಲ್ಲ ಎಷ್ಟು ಗಲೀಜಾಗಿದೆ ಅಂತ. ಮತ್ತೆ ಬನಿಯನ್ ಸಹ ನೀವೇ ನೋಡ್ಬೋದು. ನೋಡಿ, ಒಗ್ದಿದ್ದಾದ್ಮೇಲೆನೂ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ನೀವು ಜಾಸ್ತಿ ಅಂದರೆ ಅದೇ ಕೆಲಸಕ್ಕೆ ಬ್ರಷ್ ತಗೊಂಡು ಉಜ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಲೈಟಾಗಿ ಉಜ್ಜಿದ್ರು ಸಾಕು. ಅದಾದಮೇಲೆ ನೀವೇ ನೋಡ್ಬೋದು ಬಟ್ಟೆನ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡಿ. ಆಗಲೇ ಬನಿಯನ್ನೆಲ್ಲ ಯಾವ ರೀತಿ ಇತ್ತು, ಆ ಟೀ ಶರ್ಟ್ ಶರ್ಟ್ ಆಗ್ಬೋದು, ಆ ಪ್ಯಾಂಟ್ ಆಗ್ಬೋದು, ಎಷ್ಟು ಕೊಳಕಿತ್ತಂದರೆ ಅದೊಂಚೂರು ಕೊಳೆ ಏನು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಬರೀ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ನ ನೀವು ಸರ್ಪಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ನೀವು ಒಗೆಯೋದ್ರಿಂದ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ಮನೆಯಲ್ಲಿ ಕ್ಯಾಂಡಲ್ಸ್ ಎಲ್ಲ ಉಳ್ಬಿಟ್ಟಿರುತ್ತೆ. ಆ ಕ್ಯಾಂಡಲ್ಸ್ನೆಲ್ಲ ನಾವು ಹಿಂದೆ ಹಾಕ್ಬಿಡ್ತೀವಿ. ಈ ಥರ ಮಿಕ್ಕೋಗಿರೋ ಚಿಕ್ಕ ಚಿಕ್ಕ ಆಗಿರ್ತಕ್ಕಂಥ ಕ್ಯಾಂಡಲ್ಸ್ನೆಲ್ಲ ಇದನ್ನ ನೀವೇನು ಮಾಡ್ಬೇಕಂದ್ರೆ ಡಬಲ್ ಬಾಯ್ಲರಲ್ಲಿ ಬಿಸಿ ಮಾಡ್ಕೊಳ್ಳಿ. ನೀರಿಟ್ಬಿಟ್ಟು ನೋಡಿ, ಒಂದು ಬಟ್ಲಲ್ಲಿ ಸ್ವಲ್ಪ ಕ್ಯಾಂಡಲ್ಸ್ನ ಹಾಕ್ಕೊಂಡು ಡಬಲ್ ಬಾಯ್ಲರಲ್ಲೇ ಬಿಸಿ ಮಾಡ್ಕೊಳ್ತಾ ಇದೀನಿ. ನೀವು ಇದೇ ಥರ ಬಿಸಿ ಮಾಡಬೇಕಾಗತ್ತೆ. ನೋಡಿ, ಇದು ಪೂರ್ತಿ ಕರಗಿದ್ದಾದ್ಮೇಲೆ ಇದರಲ್ಲಿ ಸ್ವಲ್ಪ ನೀವು ಕರ್ಪೂರನ ಹಾಕ್ಕೊಬೇಕಾಗತ್ತೆ. ಕರ್ಪೂರ ನೋಡಿ, ನಾನು ಸ್ವಲ್ಪ ಕರ್ಪೂರನ ತಗೊಂಡು ಇದಕ್ಕೆ ಹಾಕ್ಕೊಳ್ತಾ ಇದೀನಿ. ಅದು ಬಿಸಿ ಆಗ್ತಿರ್ಬೇಕಂದ್ರೇ ಹಾಕಿ, ಅದ್ರೊಳಗೆ ಹಾಕಿದ್ರೆ ಅದು ಪೂರ್ತಿ ಎರಡು ಮಿಕ್ಸ್ ಆಗಿಬಿಡುತ್ತೆ. ನೋಡಿ, ತುಂಬಾ ಒಂದೊಳ್ಳೆ ರೀತಿ ಸ್ಮೆಲ್ಲು ಬರುತ್ತೆ ಕರ್ಪೂರ ಹಾಕಿರೋದ್ರಿಂದ. ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಕೆಳಗಡೆಯಿಂದ ಮೆಲ್ಟ್ ಆಗ್ತಾ ಬರ್ತಿದೆಯಲ್ಲ, ಅದೇ ಥರ ಪೂರ್ತಿ ನಾವೇನು ಹಾಕಿದೀವೋ ಅದೆಲ್ಲ ಪೂರ್ತಿ ಕರಗೋಗ್ಬೇಕು. ಕರಗೋವರೆಗೂ ನೀವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ನೋಡ್ಬೋದು ನೀವು ಅದು ಬಿಸಿ ಆಗ್ತಿದ್ದಂಗೆ ಮೇಲೆ ಅದು ಕರಗ್ತಾ ಇದೆ ಸ್ವಲ್ಪ ಸ್ವಲ್ಪ. ನೋಡಿ, ನೀವು ಈ ಥರ ಯಾವುದಾದ್ರೂ ಒಂದು ಚಿಕ್ಕ ಸ್ಪೂನ್ ತಗೊಂಡು ಈ ರೀತಿ ಸೊ ಮಿಕ್ಸ್ ಮಾಡ್ಕೊಬೋದು ನೀವು ಇದನ್ನು. ಮಿಕ್ಸ್ ಮಾಡಿ ಮತ್ತು ಪೂರ್ತಿ ಬಿಸಿ ಆದಮೇಲೆ ಅದರಲ್ಲಿ ಎಕ್ಸ್ಟ್ರಾ ದಾರ ಏನು ಬಂದಿರುತ್ತೋ ಅದನ್ನು ಮಾತ್ರ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಮತ್ತು ಅದು ಚೆನ್ನಾಗಿ ಬಿಸಿ ಆಗಬೇಕು, ಒಂದು ಚೂರು ಮೇಣ ಏನು ಇರಬಾರ್ದು. ಇಲ್ದಿರ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಿ ಮತ್ತು ಅದರಲ್ಲಿ ಕರ್ಪೂರನೂ ಅಷ್ಟೇ ಪೂರ್ತಿ ಕರಿದ್ಬಿಟ್ಟು ಎಲ್ಲ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿ ಆಗಿದೆ. ಬಿಸಿ ಆದಮೇಲೆ ಈ ಪೂರ್ತಿ ದಾರ ಏನಿದೆ ಇದರಲ್ಲಿ ದಾರ ಎಲ್ಲ ಸಪ್ರೇಟ್ ಮಾಡಿಬಿಡೋಣ. ದಾರ ಸಪ್ರೇಟ್ ಮಾಡಿದ್ದಾದಮೇಲೆ ನೋಡಿ, ಇದನ್ನು ನೀವು ಹಾಗೆ ತಕ್ಷಣಕ್ಕೆ ಕೆಳಗಡೆ ಇಟ್ಬಿಡಬೇಡಿ. ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಬಿಟ್ಟು ಮತ್ತೆ ನೋಡಿ, ಈ ರೀತಿ ಒಂದು ಬತ್ತಿ ಇರುತ್ತಲ್ವ, ನಾನು ಟ್ಯಾಬ್ಲೆಟ್ ಪೇಪರ್ ತೊಗೊಂಡಿದ್ದೀನಿ. ಟ್ಯಾಬ್ಲೆಟ್ ಪೇಪರ್ನ ಸಹ ಅಷ್ಟೇ ನೀವು ಈ ರೀತಿ ಯಾವುದಾದ್ರೂ ಟ್ಯಾಬ್ಲೆಟ್ ಪೇಪರ್ಸ್ ತೊಗೊಂಡು ಅದರಲ್ಲಿ ಈ ಥರ ಬತ್ತಿನ ಮಾಡಿ ಇಕ್ಬಿಡಿ. ಮಾಡಿಬಿಟ್ಟು ಅದರಲ್ಲಿ ನಾವು ಏನು ಮೇಣ ಮಾಡ್ಕೊಂಡಿದ್ವೋ, ಈಗ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಜಾಸ್ತಿ ತಣ್ಣಗಾಗಕ್ಕೆ ಬಿಡಬೇಡಿ, ಅದು ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಇದರಲ್ಲಿ ಹಾಕ್ಬಿಡಿ ನೀವು. ನೋಡಿ, ಇದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ನೀವು ಇದನ್ನು ಬಳಸ್ಬೋದು. ನೋಡಿ, ವೇಸ್ಟ್ ಆಗಿ ಕ್ಯಾಂಡಲ್ಸ್ನ ಬಿಸಾಕೋ ಬದಲು ನೀವು ಯಾವಾಗಾದರೂ ಡೆಕೋರೇಷನ್ಸ್ಗಾಗ್ಬೋದು, ಏನಕ್ಕೆ ಆಗ್ಬೋದು, ನೋಡಿ ದೀಪ ಹಚ್ಚೋವಾಗ ಈ ರೀತಿ ಒಂದು ಬತ್ತಿನ ಇಟ್ಬಿಟ್ಟು ನೀವು ಹಚ್ಚಿದ್ದೆ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಕ್ಯಾಂಡಲ್ಸ್ನ ಮತ್ತೆ ನೀವು ಈ ರೀತಿ ರೀಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಎಲ್ಲದಕ್ಕೂ ಹಾಕಿದ್ದೀನಿ. ಇದರಲ್ಲಿ ಕರ್ಪೂರ ಹಾಕಿರೋದ್ರಿಂದ ಮನೆಯಲ್ಲೇ ಆಗ್ಬೋದು, ಸಂಜೆ ಹೊತ್ತು ಈ ಥರ ಒಂದು ದೀಪನ ಹಚ್ಚೋದ್ರಿಂದ ತುಂಬಾ ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ ಮತ್ತು ಮನೆಯಲ್ಲೂ ತುಂಬಾ ಒಳ್ಳೆಯದು ನಾವು ಈ ಥರ ದೀಪನ ಹಚ್ಚೋದ್ರಿಂದ. ನೋಡಿ, ಈ ಥರ ನೀವು ಕ್ಯಾಂಡಲ್ಸ್ ಈಗ ಪ್ರತಿಯೊಂದು ಫಂಕ್ಷನ್ಸ್ಗಾಗ್ಬೋದು, ಯಾವುದಕ್ಕೆ ಆಗ್ಬೋದು, ಹಬ್ಬಗಳಿಗಾಗ್ಬೋದು, ಯಾವುದಕ್ಕಾದ್ರೂ ನೀವು ಈ ರೀತಿ ದೀಪಗಳನ್ನ ಮಾಡಿ ಬತ್ತಿನ ಮಾಡಿ ದೀಪನ ಹಚ್ಕೊಬೋದು. ನೀವು ದೀಪಗಳಲ್ಲಿ ಈ ಬತ್ತಿನ ಇಟ್ಬಿಟ್ಟು ಹಚ್ಚಿದ್ರೆ ಸಾಕು, ತುಂಬ ಹೊತ್ತೇ ಉರಿಯುತ್ತಿದ್ದು. ನೋಡಿ, ಎಲ್ಲದಕ್ಕೂ ಹಾಕಿದ್ದಾಯ್ತು. ನೋಡಿ, ಸ್ವಲ್ಪ ಹೊತ್ತಾದ್ಮೇಲೆ ಗಟ್ಟಿಯಾಗಿದೆ ಇದು. ಆ ಗಟ್ಟಿ ಆಗಿರೋದನ್ನ ನೋಡಿ ಈ ರೀತಿ ತೆಗ್ದ್ಕೊಂಬಿಟ್ರೆ ಸಾಕು. ತೆಗ್ದಿದ್ದಾದ್ಮೇಲೆ ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ಈ ಪೂರ್ತಿ ಕ್ಯಾಂಡಲ್ಸ್ನ ನೀವು ವೇಸ್ಟ್ ಮಾಡೋ ಬದಲು ಈ ರೀತಿ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ಈ ಥರ ಮಾಡಿಬಿಟ್ಟು ನೋಡಿ, ಕ್ಯಾಂಡಲ್ನ ಒಂದು ಹಚ್ಚಿ ತೋರಿಸ್ತೀನಿ ಯಾವ ರೀತಿ ಅಂದರೆ, ನಾನು ಇದೇ ಟ್ಯಾಬ್ಲೆಟ್ ಪೇಪರಲ್ಲೇ ಹಚ್ಚಿ ತೋರಿಸಿದ್ದೀನಿ ಸುಮ್ಮನೆ ಈಗ ತೋರಿಸೋದಕ್ಕೆ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊತಾ ಇದೀನಿ. ನಿಮ್ಮ ಮನೆಯಲ್ಲಿ ತುಂಬಾ ಇಲಿಗಳಿದೆ, ಇಲಿಗಳ ಕಾಟ ಜಾಸ್ತಿ ಆಗಿದೆ ಅನ್ನೋರ್ಗೋಸ್ಕರ ಈ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನಾನು ಸ್ವಲ್ಪ ರಸ್ಕ್ ತಗೊಂಡಿದ್ದೀನಿ. ನೀವು ಬೇಕಾದರೆ ಅಡುಗೆ ಪದಾರ್ಥ ಒಂದು ಬೇಳೆ ಆಗ್ಬೋದು, ಬೇರೆ ಏನಾದರೂ ತಗೊಬೋದು, ಅಥವಾ ನೀವು ತಿಂಡಿ ಏನಿದ್ರು ನೀವು ತಗೊಂಡ್ರು ಪರವಾಗಿಲ್ಲ. ಇದಕ್ಕೆ ನೋಡಿ, ಆಗಲೇ ಟ್ಯಾಬ್ಲೆಟ್ನ ನಾನು ಕುಟ್ಟಿಟ್ಟಿದ್ದೆಲ್ಲ, ಅದೇ ಟ್ಯಾಬ್ಲೆಟ್ನ ನಾನು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದೀನಿ. ಈ ಟ್ಯಾಬ್ಲೆಟ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಇದನ್ನು ತಿಂದಿದ ತಕ್ಷಣ ಇಲಿಗಳು ಒಂದು ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಅದನ್ನ ಅದ್ರ ಸ್ಮೆಲ್, ಟ್ಯಾಬ್ಲೆಟ್ ಸ್ಮೆಲ್ ಗೊತ್ತಾಗಬಾರ್ದು ಅಂತ ಸ್ವಲ್ಪ ಸೋಡಾ ಸಹ ನಾನು ಇದಕ್ಕೆ ಹಾಕಿದ್ದೀನಿ. ಹಾಕಿ ಒಂಚೂರು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಥರ ತಿಂಡಿ ಪದಾರ್ಥ ನಾವು ಎಲ್ಲೇ ಇಟ್ಟರು ಮನೆಯಲ್ಲಿ ಇಲಿದೆ ಅಂದರೆ ಅದು ತಿನ್ನೋದಕ್ಕೆ ಬಂದೇ ಬರುತ್ತೆ. ಇದು ತಿಂದಿದೆ ಅಂದರೆ ಮತ್ತೆ ಖಂಡಿತ ನಿಮ್ಮ ಮನೆಗೆ ಮತ್ತೆ ಇಲಿ ಬರೋದಿಲ್ಲ. ಒಂದು ವೇಳೆ ಇತ್ತು ಅಂದರೂ ಮನೆಯಿಂದ ಹೊರಟೋಗ್ಬಿಡುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಬಾಚಣಿಗೆ ಏನಕ್ಕೆ ತಗೊಂಡಿದ್ದೀನಿ ಅಂದರೆ ನೋಡಿ, ಪ್ಲಾಸ್ಟಿಕ್ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಇಲಿಗಳು ಓಡಾಡ್ತಾ ಇರುತ್ತೆ. ತುಂಬಾ ಪ್ಲಾಸ್ಟಿಕ್ ಕಚ್ಚೋದಕ್ಕೂ ಸಹ ಓಡಾಡ್ತಿರುತ್ತೆ. ಅದಕ್ಕೋಸ್ಕರ ಹಳೆ ಬಾಚಣಿಗೆ ಯಾವುದಾದ್ರೂ ಇದ್ರೆ ನಿಮ್ಮ ಮನೆಯಲ್ಲಿ ಅದ್ರ ಮೇಲೆ ಈ ರೀತಿ ನೀವು ಹಾಕಿ ಇಟ್ಟಿದ್ದೆ ಆದರೆ ಇಲಿಗಳು ಖಂಡಿತ ಬಂದೇ ಬರುತ್ತೆ. ಅಲ್ಲಿ ಬಂದು ಅದನ್ನ ತಿಂದಾಗ ಅವು ಮನೆಯಿಂದ ಹೊಟ್ಟೋಗ್ಬಿಡುತ್ತೆ. ಅವು ನೀರು ಹುಡ್ಕಾಡ್ತಾ ಆಚೆ ಆದರೂ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ಪೂರ್ತಿ ನಾವು ಎಷ್ಟು ಮಾಡಿಟ್ಟಿದ್ವೋ ಅದನ್ನು ಈ ಕಾಟನ್ನಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಹಾಕ್ಬಿಟ್ಟು ಸಹ ನೀವು ಎಲ್ಲಿ ಬೇಕಾದರೂ ಇಲ್ಲಿ ಎಲ್ಲೆಲ್ಲಿ ಓಡಾಡುತ್ತೋ ಅಲ್ಲೆಲ್ಲ ನೀವು ಇಡ್ಬೋದು. ನಾನು ಇದನ್ನು ಒಂದು ಕಡೆ ಇಟ್ಟು ತೋರಿಸ್ತೀನಿ. ನೀವು ಕಾಟನ್ಸಲ್ಲಿ ಇಟ್ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಇಡ್ಬೋದು. ಯಾವ ಕೋಣೆಯಲ್ಲಿ ನಿಮಗೆ ಇಲಿ ಜಾಸ್ತಿ ಇದೆ ಅನಿಸುತ್ತೋ ಅಲ್ಲೆಲ್ಲ ಇಲ್ಲಿ ಇದನ್ನು ಇಡೋದ್ರಿಂದ ಇಲಿಗಳು ಇರೋದಿಲ್ಲ. ನೋಡಿ, ಇದನ್ನು ನಾನು ಬಾಚಣಿಗೆಯಲ್ಲಿ ಹಾಕ್ಬಿಟ್ಟು ನಾನು ಈ ಥರ ಕೆಳಗಡೆ ಇದನ್ನು ಇಡ್ತಿದ್ದೀನಿ. ಈ ಥರ ಕೆಳಗಡೆ ಹಾಕಿಟ್ಬಿಟ್ರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆಯಲ್ಲಿ ಎಲ್ಲಿ ಇಲಿ ತುಂಬ ಓಡಾಡುತ್ತೆ ಅಂತ. ಅಲ್ಲಿ ಇದನ್ನು ಹಾಕಿ ಇಟ್ಬಿಟ್ರೆ ಸಾಕು, ಒಂದು ಇಲಿನೂ ಓಡಾಡೋದಿಲ್ಲ ಫ್ರೆಂಡ್ಸ್, ಮತ್ತು ಒಂದು ಇಲಿನೂ ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ಅದೇ ಥರ ನೋಡಿ ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಬಂದು ಒಂದು ಬಕೆಟಲ್ಲಿ ನಾನು ನೀರು ಸ್ವಲ್ಪ ತಗೊಂಡಿದ್ದೀನಿ. ನೀರಿಗೆ ನೋಡಿ ನಾನು ಅದೇ ಟ್ಯಾಬ್ಲೆಟ್ಸ್ ನಾನು ಆಗಲೇ ಮಾಡಿದ್ದೆಲ್ಲ ಟ್ಯಾಬ್ಲೆಟ್ದು ಪೌಡರ್ನ ಸ್ವಲ್ಪ ಇದಕ್ಕೆ ಹಾಕ್ಕೊಂಡೆ. ಸರ್ಪು ಮತ್ತು ಟ್ಯಾಬ್ಲೆಟ್ ಪೌಡರ್ ಮಿಕ್ಸ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನೇ ನಾನು ಇದಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ ನಮ್ಮ ಮನೆಯಲ್ಲಿ ಡೋರ್ ಮ್ಯಾಟ್ ಇದೆಲ್ಲ ಅದು ತುಂಬಾ ಗಲೀಜಾಗಿತ್ತು, ಅದನ್ನು ಇದರೊಳಗೆ ಹಾಕ್ತಿದ್ದೀನಿ. ಇದನ್ನು ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ನೋಡಿ, ಜಸ್ಟ್ ಕೋಲಲ್ಲಿ ಸ್ವಲ್ಪ ಈ ಥರ ಮಾಡಿ ಡಿಪ್ ಮಾಡ್ತಿದ್ದೀನಿ. ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಒಂದು 5 ನಿಮಿಷ ಒಂದು 2 ನಿಮಿಷ ನೆನೆಸಿಟ್ರು ಸಾಕು. ಅದಾದಮೇಲೆ ಮತ್ತೆ ಏನಾದರೂ ಇದನ್ನು ಕ್ಲೀನ್ ಮಾಡಿದ್ದೆ ಆದರೆ ನೋಡಿ ನೀವೇ ನೋಡ್ಬೋದು, ಅದರಲ್ಲಿ ಒಂದು ಚೂರು ಗಲೀಜಿರೋದಿಲ್ಲ, ಪೂರ್ತಿ ಎಲ್ಲ ನೀರಲ್ಲಿ ಬಂದ್ಬಿಟ್ಟಿರುತ್ತೆ. ನೀವು ಬ್ರಷಲ್ಲಿ ಉಜ್ಜುತ್ತಾ ಕುತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ತುಂಬ ಜಾಸ್ತಿ ಗಲೀಜಿತ್ತು ಅಂದರೆ ಮಾತ್ರ ಕೈಯಲ್ಲಿ ಸ್ವಲ್ಪ ನೀವು ಉಜ್ಜಬೇಕಾಗತ್ತೆ. ಇಲ್ಲಾಂದರೆ ಈ ರೀತಿ ನೆನೆಸಿಟ್ಬಿಟ್ಟು ನೀವು ತೊಳೆದ್ರೂ ಸಾಕು, ಒಂದು ಚೂರು ಗಲೀಜಿರೋದಿಲ್ಲ. ಮತ್ತು ಬ್ಯಾಕ್ಟೀರಿಯಾಸ್ ಆ ಥರ ಏನೇ ಇದ್ರೂ ಸತ್ತೋಗ್ಬಿಡುತ್ತೆ ನಾವು ಟ್ಯಾಬ್ಲೆಟ್ ಯೂಸ್ ಮಾಡಿರೋದ್ರಿಂದ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ.